ತಿಪ್ಪರಡ್ಡಿಯವರೇ, ಅವರಿವರೆನ್ನದೇ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಈ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಗುರು ಹಿರಿಯರಲ್ಲಿ, ಇಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಈ ಗ್ರಾಮದ ಸದ್ಭಕ್ತ ಎಲ್ಲ ಹಿರಿಯರಲ್ಲಿ, ತಾಯಂದ್ರಲ್ಲಿ, ಆತ್ಮೀಯ ಸ್ನೇಹಿತರಲ್ಲಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಬಹಳ ಇಂಥ ಕಾರ್ಯಕ್ರಮಗಳು ಬಹಳ ಅನುಭವಿಗಳ ಕಾರ್ಯಕ್ರಮಗಳು ನಡೆಸ್ತಿರ್ತಕ್ಕಂಥ ಕಾರ್ಯಕ್ರಮ ಇದು. ಇದು ಸ್ವತಃ ನಾವೇ ಇದನ್ನ ಅಧ್ಯಯನಕ್ಕೆ ಹೋದ್ರೂ ಕೂಡ ಅಷ್ಟು ಸಲೀಸಾಗಿ ನಮ್ಮ ಜ್ಞಾನಕ್ಕೆ ಸಿಗಲಾರಂತ ಉನ್ನತ ಸ್ತರದಲ್ಲಿರ್ತಕ್ಕಂಥ ಬಹಳ ಎತ್ತರದ ಜ್ಞಾನ ಇದು. ಹೇಳಿದ್ರು ಅವರು, ಸುಖ ಎದುರಾಗೈತಿ, ಸಂತೋಷ ಎದುರಾಗೈತಿ, ನಾವು ಯಾವುದನ್ನ ಆರಿಸ್ಕೊಂಡು ಹೊಂಟಿವಿ ಅನ್ನುವಂಥದನ್ನ ಬಹಳ ಸುದೀರ್ಘವಾಗಿ ಮಾತನಾಡ್ತಕ್ಕಂಥ ಮಲ್ಲಪ್ಪನ ಪೂಜಾರಿ ಅವರು.
ಮೈಕ್ ಹತ್ರ ಹಿಡಿ ಅನ್ರಿ. ಇದ್ರೊಳಗೆ ರೆಕಾರ್ಡ್ ಕಮ್ಮಿ ಆಗೈತೆ.
ಈ ಶ್ರೇಷ್ಠ ಕಾರ್ಯದ ಈ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಗ್ರಾಮ ಇದು. ನಾ ಕೇಳಿದೆ, ಇಲ್ಲಿ ನಮ್ಮ ಊರೊಳಗ 50 ವರ್ಷಕ್ಕಿಂತ ಹೆಚ್ಚಿನಿಂದ ಈ ಶ್ರಾವಣ ಮಾಸದಲ್ಲಿ ಪ್ರಮಾಣ ಪ್ರವಚನ ಮತ್ತು ಭಜನಾ ಕಾರ್ಯಕ್ರಮಗಳು ನಿರಂತರ ನಡೀತಾ ಇವೆ.
ಮೈಕ್ ಹತ್ರ ಹಿಡಿಯಾಕ ಹೇಳ್ರಿ, ಸೌಂಡ್ ಕಡಿಮೆ ಬರಕತ್ತ.
ಈ ವರ್ಷ ಅಲ್ಲ, ಪ್ರತಿ ವರ್ಷ ಅಂದ್ರೆ ಸುಮಾರು 50 ವರ್ಷದಿಂದ ನಾವು ನೋಡ್ತಾ ಇದ್ದೀವಿ ಅಂತೇಳಿ ಅವ್ರ ಹಿರಿಯರು ಹೇಳಿದ್ರು.
ಇಲ್ರಿ, ಬ್ಯಾಡ್ರಿ, ಅವ್ರ ಮೈಕ್ ಹತ್ರ ಹಿಡ್ರಿ ಅನ್ರಿ, ಸೌಂಡ್ ಕಡಿಮೆ ಬರಕತ್ತ.
ಹಾಗಾಗಿ ಈ ಕಾರ್ಯಕ್ರಮದ ನಾವೆಲ್ಲರೂ ಈ ಭೂಮಿಗೆ ಯೋಚನೆ ಮಾಡಬೇಕು, ಭಗವಂತ ನಮ್ಮನ್ನು ಯಾಕೆ ಕಳಿಸಿದ ಅಂತೇಳಿ.
ಹಿಂಗೆ ಹತ್ರ ಹಿಡಿ ಅನ್ರಿ, ಸೌಂಡ್ ಕಡಿಮೆ.
ಪರ್ಪಸ್ ಆಫ್ ಬರ್ತ್ ಅಂತ ಬರ್ತದ, ಹುಟ್ಟಿನ ಉದ್ದೇಶ ಅಂತಾರೆ, ಯಾಕೆ ಬಂದಿವಿ ಭೂಮಿ ಮೇಲೆ ಅಂತೇಳಿ. ಮಹಾಭಾರತದಲ್ಲಿ ಒಂದು ಸನ್ನಿವೇಶ ಬರ್ತದ, ದೃಷ್ಟಿದ್ಯುಮ್ನ ಪಾತ್ರ ಬರ್ತದ, ಅವ್ರು ಪಾಂಡವರ ಸೇನಾಧಿಪತಿ.
ಮೈಕ್ ಹತ್ರ ಹಿಡೀರಿ ಸರಿ, ಸೌಂಡ್ ಕಡಿಮೆ ಬರಕತ್ತೈತಿ.
ಸಾವಕಾಶದ ಕೇಳುತ್ತೇವೆ ಮಾತ್ರ.
ಇಲ್ರಿ, ನನಗೆ ರೆಕಾರ್ಡ್ ಬೇಕು ಭಾಳ ಆತ.
ಪಾಂಡವರ ಸೇನಾಧಿಪತಿಯವನು ಅವರು ಗುರು ದ್ರೋಣಾಚಾರ್ಯನ ಹತ ಮಾಡ್ತಾರ. ಸಂಜಿಕ ಅವನ ಮಗ ಅವನು ಕೊಲ್ತಾನ. ಎದಕ್ ಹುಟ್ಟಿದಪ್ಪ ಅಂದ್ರೆ ಅವನು ಕೊಲ್ಲಾಕ್ ಹುಟ್ಟಿದ್ದ. ಭಗವಂತ ಭೂಮಿ ಮೇಲೆ ಮಾನವರಾಗಿ ನಮ್ಮನ್ನ ಯಾಕೆ ಕಳಿಸಿದ? ಕೃಷ್ಣಾ ನದಿ ದಂಡಿ ಮೇಲೆ ನಮ್ಮ ಜನನ ಯಾಕಾಯ್ತು? ಕುಮಾರ ಮಂಗಲಂ ಬಿರ್ಲಾನ ಹೊಟ್ಟಿಯೊಳಗ ಅವನ ಜನನ ಯಾಕಾಯ್ತು? ಏನೂ ಸಿಗ್ಲಾರಂತ ಮರುಭೂಮಿ ಒಳಗ ಅವ್ರ ಜನನ ಯಾಕಾಯ್ತು ಅನ್ನುವಂಥದ್ರ ಬಗ್ಗೆ ಅಧ್ಯಯನಶೀಲರಾಗಿ ನಾವು ನೋಡ್ತಾ ಹೋದ್ರೆ ಅದರ ಬಗ್ಗೆ ಮಾನವರಾಗಿ ನಾವು ಬಂದದ್ದ ಸಾರ್ಥಕತೆ ಬಗ್ಗೆ ನಾವು ಅವಲೋಕನ ಮಾಡ್ಕೋಬೇಕಾಗ್ತದೆ. ತಮಗೆಲ್ಲ ಗೊತ್ತಿದೆ, ಯಾರನ್ನಾದ್ರೂ ಕೇಳಬೇಕು, ಹಿರಿಯರು ಕೇಳಿದ್ರೆ ತಮ್ಮ ನೀವು ಉಪಜೀವನಕ್ಕೆ ಏನ್ ಮಾಡ್ಕೊಂಡಿ ಅಂತ. ಇಲ್ಲಿ ನಾ ಕೃಷಿಕ ಅದೀನಿ, ರೈತ ಅದೀನಿ, ನಾ ಲಾಯರ್ ಅದೀನಿ, ಇಂಜಿನಿಯರ್ ಅದೀನಿ, ನಾ ಶಿಕ್ಷಕ ಅದೀನಿ. ಇದು ಎಲ್ಲವೂ ಉಪಜೀವನ ಅಂದ್ರೆ ಜೀವನ ಅಂದ್ರೆ ಏನು? What is the life? ಜೀವನ ಅಂದ್ರೆ ಏನು? ಇದರ ಬಗ್ಗೆ ನಾವು ಅವಲೋಕನಕ್ಕೆ ಹೋದಾಗ ಇದು ಯಾವುದೂ ಬೇಕಾಗಿಲ್ಲ. ಇವತ್ತಿನ ದಿನಮಾನದಲ್ಲಿ ಯಾವ ಸುಧಾರಣೆಗಳನ್ನು ಕೂಡ ಇವತ್ತು ಸರಿಸುಮಾರು ಹಲವಾರು ದೇಶದ ಅವರ ಸಾಂಸ್ಕೃತಿಕ ಹಿನ್ನೆಲೆಗಳನ್ನು ಅಧ್ಯಯನ ಮಾಡಿದಾಗ ಭಾರತ ದೇಶದ ಸಾಂಸ್ಕೃತಿಕ ಹಿನ್ನೆಲೆ ಜಗತ್ತಿಗೆ ಮಾದರಿಯಾಗಿರ್ತಕ್ಕಂಥ ಬಹಳ ದೊಡ್ಡ ವಿಚಾರಗಳನ್ನ ಜಗತ್ತಿಗೆ ಈ ಭೂಮಿಯಿಂದ ಕೊಡಮಾಡಲ್ಪಟ್ಟಂಥದ್ದು. ಏನನ್ನ ಕೊಟ್ಟರು ಜಗತ್ತಿಗೆ ಅಂತ ಕೇಳಿದ್ರ ಯೋಗ ಕೊಟ್ಟಿದ್ದಾರೆ. ಯೋಗ ಅಂದ್ರೆ ನಾವು ಮಾಡ್ತಾ ಇರೋದು ಯೋಗ ಆಸನ. ಅದು ಆಸನ ಬೇರೆ, ಯೋಗ ಬೇರೆ. ಯೋಗ ಅಂದ್ರೆ ಗಳಿಕೆ, ಆದಾಯ. ಒಂದು ಗಂಡ ಮಗ ಹುಟ್ಟಿದ್ರೆ ಯೋಗ ಅದಪ್ಪ ಅವಂಗಂತ. ಮಗ IAS officer ಅಂದ್ರ ಭಾರಿ ಯೋಗ ಯೋಗದ, ಲಾಟ್ರಿ ಅಂತಂದ್ರೆ ಬಹಳ ಯೋಗದ ಅಂತಾರೆ. ಯೋಗ ಅಂದ್ರೆ ಬರುದು. ಅದರ ಅಪೋಸಿಟ್ ಶಬ್ದ ಅಂದ್ರೆ ವಿಯೋಗ, ಕಳ್ಕೊಳ್ಳೋದು. ವಿಯೋಗ ಅಂತಾರೆ, ಮಾತೃ ವಿಯೋಗ ಬರೀತಾರೆ ಶಬ್ದ ಕೇಳಿದ್ರಿ, ಅದಕ್ಕೆ ಕಳ್ಕೊಳ್ಳೋದು ಅಂತಾರೆ. ಜಗತ್ತಿಗೆ ಕೊಟ್ಟಿರ್ತಕ್ಕಂತಹ ಯೋಗ ಇಡೀ ಜಗತ್ತಿನಲ್ಲಿ ಎಲ್ಲಿ ಇಲ್ಲದ ಅದನ್ನು ಕೊಡಮಾಡಿರ್ತಕ್ಕಂಥದ್ದು ಭಾರತ. ಆ ಯೋಗಕ್ಕೆ ಭಾಷೆ ಬರೆದವರು ನಮ್ಮ ದೇಶದಲ್ಲಿ 4 ಜನ. ಮೊದಲಿಗೆ ವೈಶಂಪಾಯರು ಬರೀತಾರೆ, ಮುಂದೆ ಅವ್ರ ಶಿಷ್ಯರಾಗಿರ್ತಕ್ಕಂಥ ಯಾಜ್ಞವಲ್ಕ್ಯ ಮಹರ್ಷಿಗಳು ಅಲ್ಲೇ ಕಲಿತಿರ್ತಾರೆ, ವಿಚಾರ ಬಂದು ಬರ್ತದೆ, ಕಲಿಕೂಡುದು ನೀವು ಅಂತಾರೆ. ಅವರು ಸೂರ್ಯನಾರಾಯಣ ಕುರಿತು ತಪಸ್ಸು ಮಾಡ್ತಾರೆ. ಮುಂದೆ ಅವರು ನವೀನವಾಗಿರ್ತಕ್ಕಂಥ ಶುಕ್ಲ ಯಜುರ್ವೇದ ಬರೀತಾರೆ. ಅದು ಯಾಕೆ ಬರೀತಾರೆ ಅಂದ್ರೆ ಅವರ ಶಿಷ್ಯ ಮಹರ್ಷಿ ಗಾರ್ಗಿ ಕೇಳ್ತಾರೆ, ಗುರುದೇವ ನಾವೆಲ್ಲ ರೋಗಿಷ್ಟಾಗಿ ಇದಕ್ಕೆ ಪರಿಹಾರ ಏನು ಅಂತೇಳಿ. ರೋಗಕ್ಕೆ ಪರಿಹಾರ ಏನು? ಅವ್ರು ಹೇಳ್ತಾರೆ, ಅವ್ರು ರೋಗ, ಯೋಗ, ವ್ಯಾಧಿ, ಸಮಾಧಿ ಬರೀತಾರೆ. ರೋಗ ಅಂದ್ರೆ ದೈಹಿಕ ರೋಗ ಅಷ್ಟಲ್ಲ, ದೈಹಿಕ ರೋಗ, ಮಾನಸಿಕ ರೋಗ, ಆರ್ಥಿಕ ರೋಗ, ಕುರ್ಚಿಯ ರೋಗ, ಅಧಿಕಾರದ ರೋಗ, ಅಂತಸ್ತದ ರೋಗ, ಶ್ರೀಮಂತಿಕೆಯ ರೋಗ, ಸರ್ವ ರೋಗಕ್ಕೂ ಔಷಧ ಯೋಗ. ಹಾಗಾಗಿ ಅವರು ಯಾಜ್ಞವಲ್ಕ್ಯ ಮಹರ್ಷಿಗಳು ಬರೀತಾರೆ. ಆ ನಂತರ ಪತಂಜಲಿ ಮಹರ್ಷಿ ಪತಂಜಲಿ ಯೋಗ ಸೂತ್ರ ಅಂತ ಬರೀತಾರೆ. ಮುಂದೆ ಶಿವ ಪಾರ್ವತಿಗೆ ಹೇಳ್ತಿರ್ತಾರೆ, ಅದನ್ನ ಮತ್ಸ್ಯೇಂದ್ರನಾಥರು ಕೇಳಿಸ್ಕೊತಾರೆ, ಅವರು ಶಿಷ್ಯರಾಗಿರ್ತಕ್ಕಂಥ ನವನಾಥರು ಬರೀತಾರೆ. ಹೀಗೆ ಜಗತ್ತಿಗೆ ಯೋಗದ ಪರಿಭಾಷೆಯನ್ನ ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ಭಾರತದ ಶ್ರೇಷ್ಠತೆ ಬಹಳ ಎತ್ತರದಿದೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು ನಾವು. ಏನಾಗ್ಬಿಟ್ಟಿದೆ ಅಂತ ಕೇಳಿದ್ರೆ, ಕೆಲವರು ದೇವಸ್ಥಾನಗಳನ್ನ ಅಜ್ಞಾನದ ಕೇಂದ್ರಗಳನ್ನಾಗಿ ಮಾಡ್ಕೊಂಡ್ರು, ಜ್ಞಾನದ ಕೇಂದ್ರಗಳಾಗಿರ್ಬೇಕಾಗಿರ್ತಕ್ಕಂಥದ್ದನ್ನ. ಇವತ್ತು ಇಲ್ಲಿ ನಡೀತಾ ಇರುವುದು ಧ್ಯಾನದ ಪರಿಭಾಷೆಯನ್ನ ಜನರಿಗೆ ಬಿತ್ತರಿಸ್ತಾ ಇದ್ದೀರಿ. ಈಗ ಮಾತನಾಡುವ ಮುಂದೆ ಹೇಳಿದ್ರು, ಮಾಡಿದ ಸಮಾಜ ಮಾಡಿದೆ ಅಂತೇಳಿ. ಅಲ್ಲ ರೀ, ಅದು ಮುಂದುವರೆದ ಸಮಾಜ. ಇದನ್ನು ಮುಂದುವರೆದ ಸಮಾಜ ಮಾಡ್ತಿರ್ತಕ್ಕಂಥ ಕಾರ್ಯ ಇದು. ಯಾಕಂದ್ರೆ ನೀವೆಲ್ಲ ಮುಂದುವರೆದವರು, ಈ ತಿಳುವಳಿಕೆ ಮಟ್ಟ ಎತ್ತರದಲ್ಲಿ ಇರಲಿ ಅನ್ನುವಂಥ ಮಾತು ಪರಿಭಾಷೆಗೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ವಿಚಾರಗಳನ್ನ ಶ್ರೇಷ್ಠರ ಜೊತೆಗೆ ಸೇರಿ ಹೇಗೆ ನಾವು ಅದನ್ನ ನಮ್ಮ ಜೀವನವನ್ನ ಸುಧಾರಣೆ ಮಟ್ಟ ತಗೋಬೇಕು ಅನ್ನುವಂಥದ್ದನ್ನು. ಯಾಕಂದ್ರೆ ಜಗತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ನಿಮಗೆ ಎಷ್ಟು ಅಚ್ಚುಕಟ್ಟಾಗಿ, ಯಾಕಂದ್ರೆ ನೋಡ್ರಿ, ಭಗವಂತ ನನಗೆ ದೇವರ ಏನ್ ಕೊಟ್ಟನ್ರಿ, ನಮ್ಗೆ ಅದನ್ನ ಕೊಟ್ಟಿಲ್ರಿ, ನಮ್ಗೆ ಇದನ್ನ ಕೊಟ್ಟಿಲ್ಲ, ಇದನ್ನ ಕೊಟ್ಟಿಲ್ಲ, ಇದನ್ನ ಕೊಟ್ಟಿಲ್ಲ ಅಂತ. ದೇವರ ಏನ್ ಕೊಡ್ಬೇಕು? ಕೈ ಕೊಟ್ಟ, ಎರಡು ಎರಡು ಕಾಲು ಕೊಟ್ಟ, ಶರೀರ ಕೊಟ್ಟ, ಚೈತನ್ಯ ಕೊಟ್ಟ. ಮತ್ತೆ ದೇವರೇ ಎಲ್ಲ ಕೊಡದಾರ, ನಮ್ಮ ಕೈಯ ಕಾಲ ಯಾಕೆ ಕೊಡ್ಬೇಕು ನಾವು?
ತಿಂದ ಕೂಡನು ಅವನ ಪಚನ ಮಾಡ್ಲಿ ಅನ್ನುವಂಥವ್ರು ಆಗ್ಬಿಟ್ರು ನಾವು ಇವತ್ತು. ನಮ್ಗೆ ವಾಕಿಂಗ್ ಬೇಡ, ಇದು ಬೇಡ, ಈ ರೀತಿಯ ಒಂದು ಉದ್ದೇಶ ಇಟ್ಕೊಂಡಾಗ ಭಗವಂತ ಇವತ್ತು ಆಟೋ ಡ್ರೈವರ್ ಮಕ್ಕಳು IAS officer ಆಗಿದ್ದಾರೆ. ಡೆಲ್ಲಿ ಬಾದಶಾ ಮಕ್ಕಳು ಇವತ್ತು ಕಲ್ಕತ್ತಾದಾಗ ಆಟೋ ಓಡಿಸ್ತಾ ಇದ್ದಾರೆ. ಯಾರ ಕೈಯಾಗೈತಿ? ಗೌಡರು ದೇಶಾರು ದೇಶಮುಖರೆಲ್ಲ ವಿಜಯನಗರ ಸಾಮ್ರಾಜ್ಯಗಳು ಬಿದ್ದು ಹೋಗಿದ್ದಾವೆ. ಎಲ್ಲಿದ್ದಾರೆ ಅವ್ರ ವಂಶಸ್ಥರು? ಅದನ್ನೇ ಹೇಳಿದ್ರು. ಅಂದ್ರೆ ಅವರು ಬಹಳ ಎತ್ತರದ ಭಾಷೆಯಲ್ಲಿ ಮಾತನಾಡಿದರು. ಅದ್ವೈತ ಸಿದ್ಧಾಂತದ ಬಗ್ಗೆ ಮಾತಾಡಿದ್ರು. ಅದ್ವೈತ ಸಾರ್ವಭೌಮ ಸಿದ್ಧಾರೂಢರ ಹೆಸರು ತೆಗೆದುಕೊಂಡ್ರು. ಅವ್ರು ಹೇಳ್ತಾರ, ಬ್ರಹ್ಮ ಸತ್ಯ ಜಗನ್ಮಿಥ್ಯ ಅಂತ ಹೇಳ್ತಾರ ಅವ್ರು. ಇದೆಲ್ಲ ಮಿಥ್ಯ ಅದ, ಎಲ್ಲ ಒಂದಿನ ಹೋಗುದೇ ಇದು. ಅವ ಬ್ರಹ್ಮ ಒಬ್ಬನೇ ಸತ್ಯದಾನ, ಇದು ಮಿಥ್ಯ ಐತೆ ಅನ್ನುವಂತ ಪರಿಭಾಷೆಯಲ್ಲಿ ಅವರು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಕಾರ್ಯಕ್ರಮನ ನಡೆಸ್ತಾ ಇದ್ರಿ. ಇದರ ಬಗ್ಗೆ ಬಹಳ ಶ್ರೇಷ್ಠ ಕಾರ್ಯನೂ ಕೂಡ ಮಾಡಿದ್ರಿ. SSLC ಉನ್ನತ ತರಗತಿಯಲ್ಲಿ ವ್ಯಾಸಂಗ ಮಾಡಿ ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು ಪ್ರೋತ್ಸಾಹದಾಯಕವಾಗಿ ಅವರು ಸನ್ಮಾನ ಮಾಡಿದ್ದು. ಸಮಾಜ ಈ ವಿದ್ಯಾರ್ಜನೆಯನ್ನ ಸರ್ಕಾರ ಕೊಡ ಮಾಡ್ತಿರ್ತಕ್ಕಂಥದ್ದು ನಿಮ್ಮ ಜ್ಞಾನಕ್ಕೆ. ಪ್ರತಿ ಊರಲ್ಲಿನೂ ಇವತ್ತು ಕಾಲೇಜು, ಹೈಸ್ಕೂಲು, ಶ್ರೇಷ್ಠ ಮಟ್ಟದ ಸ್ಕೂಲ್ಗಳದಾವ. ಅದರ ಸದುಪಯೋಗ ಪಡಿಸ್ಕೊಂಡು ತಪಸ್ಸು ಮಾಡಬೇಕು. ಈ ತಪಸ್ಸಿಗೆ ಪಗಾರ ದೇವರ ಭಗವಂತ ಕೊಟ್ಟೇ ಕೊಡ್ತಾನೆ. ಎಲ್ಲರೂ ಅವ್ರು ಹೇಳಿಲ್ಲ. ಇನ್ನ ಇದ್ರೊಳಗೆ ಸುಧಾರಣಾ ಕ್ರಮದಲ್ಲಿ ಗುರು ಲಕ್ಷಣ ಬರೋದು. ಯಾರು ಬೇಕಾದ್ರೂ ಕ್ಯಾವಿ ಹಾಕೊಂಡು ಕೂತ್ರೆ ಅವ್ರು ಗುರು ಆಗುದಿಲ್ಲ. ವೇಷಭೂಷಣದಿಂದನೂ ಗುರು ಆಗುದಿಲ್ಲ. ಉಪನ್ಯಾಸಕರ ಶಾಲೆನವ್ರು ಅವರು ಗುರು ಆಗುದಿಲ್ಲ. ಇವರು ಮಲ್ಲಪ್ಪನವ್ರು ಹೇಳಿದ್ ನಮ್ಗೆ, ಹೌದಲ್ರಿ? ಆಗಂಗಿಲ್ಲ. ಹಾಗಾಗಿ ಗುರುಗೆ ಹ್ಯಾಗ ಲಕ್ಷಣ ಅದಾವೋ ಸಾಲಿ ಕಲು ವಿದ್ಯಾರ್ಥಿಗಳಿಗೂ ಲಕ್ಷಣ ಬರ್ತಾರೆ ವೇದದೊಳಗೆ. ಸಾಲಿ ಕಲು ವಿದ್ಯಾರ್ಥಿಗಳಿಗೂ ಅವ್ನು ಹೇಳ್ತಾರ ಅವ್ರು, ಕಾಕ ದೃಷ್ಟಿ, ಅಲ್ಪಾಹಾರಿ, ಶ್ವಾನ ನಿದ್ರಾ, ಬಕಜ್ಞಾನ, ಇವು ಯಾವ ಕಡೆ ಲಕ್ಷಣ ಅದಾವೋ ಅವ ವಿದ್ಯಾರ್ಥಿ. ಇಲ್ಲಿ ನಮ್ಮ ಮಕ್ಕಳು ಶಾಲೆ ಹೋಗಂಗಿಲ್ಲ, ಅಲ್ಲೆಲ್ಲ ಅವ್ರಿಗೆ ಐಡೆಂಟಿಟಿ ಐತಾರೆ, SSLC ಓದ್ತಾರೆ, ನೈನ್ತ್ ಓದ್ತಾರೆ, ಡಿಗ್ರಿ ಓದಾಕ್ತಾರೆ. ಹೌದು, this is letter of law. Spirit of ಲಾದೊಳಗ ಏನಂತ ಹೇಳಿದ್ರೆ ಈ ಲಕ್ಷಣ ಇದ್ರೆ ಮಾತ್ರ ವಿದ್ಯಾರ್ಥಿ. ಏನ್ ಮಾಡೋದು ಇವತ್ತಿನ ಮೊನ್ನೆ ಶಿಕ್ಷಣದೊಳಗೆ SSLC ತಮಗೆಲ್ಲ ರಿಸಲ್ಟ್ ಬಂದಾಗ ಗೊತ್ತಿರಬೇಕು. ಕರ್ನಾಟಕ ಸರ್ಕಾರದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ SSLC result ಬಂದದ್ದು 52% ಅಂತ, 52% ಆಗಿದ್ದು, ಪ್ರತಿ ವರ್ಷ 72, 74% ರಿಸಲ್ಟ್ ಬರ್ತಿತ್ತು. ಈ ಸಲ 52. ಯಾಕೆ ಹಿಂಗಾಯ್ತು ಅಂತ ಕೇಳಂತೆ ಸರ್ಕಾರ ಲೆವೆಲ್ ಚರ್ಚೆ ಆದ್ರೆ ಅವ್ರು CM ಕಡೆ ಹೋದ್ರ ಯಾಕೆ ಹಿಂಗಾಯ್ತು ಅನ್ನಂಟ್ಲೆ CC camera ಇಟ್ಟಿದ್ರಂತ್ರಿ ಯಾವುದೋ ಎಕ್ಸಾಮ್ ಹಾಲಲ್ಲಿ, ಅದಕ್ಕಾಗಿ 52 ಆಗ್ಯದಂತೆ. ನಾ ಎಲ್ಲಿ ಇಡ್ಲಿ ಅಂದಿದ್ದರು CC camera ಅಂತ ಅವ್ರು ಕೇಳ್ತಾರಂತ ಇಲ್ಲಿ. ಅಂದ್ರೆ ಅದು ಸರ್ಕಾರಕ್ಕೂ ಕೂಡ ಕೆಟ್ಟ ಹೆಸರಲ್ವಾ ರಿಸಲ್ಟ್ ಇಲ್ಲ ಅಂದ್ರೆ. 20 ಹೆಚ್ಚು ಕಡಿಮೆ 35 ತಗೊಂಡ್ರೆ ಪಾಸ್ ಅದ ಅಂದಾಗ 20 ಮಾರ್ಕ್ಸ್ ಅವರೇ ಕೊಡ್ತಾರೆ ಗ್ರೇಸ್ ಮಾರ್ಕ್ಸ್. 80ಕ್ಕಿಂತ 15 ಬರೀಬೇಕು ಇವರು. 15 ಮಾರ್ಕ್ಸ್ 100 ಮಂದಿ ಒಳಗೆ 50 ಮಂದಿ ತಗೋದಿಲ್ಲ ಅಂದ್ರೆ ಶಿಕ್ಷಣದ ವ್ಯವಸ್ಥೆ ಯಾವ ರೀತಿ ಬಂದಿರಬಹುದು? ಅಲ್ಲ, ನಮ್ಮ ವಿದ್ಯಾರ್ಥಿಗಳಿಗೆ ಅವು ಸ್ವಲ್ಪ ಡ್ರೆಸ್ ಹಾಕಿ ಶಾಲೆ ಕಳಿಸ್ಬಿಟ್ರೆ ಮುಗಿದೋಯ್ತಾ? ಈ ಲಕ್ಷಣ ಮಗುನಂತೇಳಿ ನಾವಿಲ್ಲ ನೋಡುವಂಥದ್ದು. ಯಾಕಂದ್ರೆ ಯಾರು ನೋಡ್ರಿ, ಅಪ್ಪ ಅವನ ಮಕ್ಕಳು ಗೊತ್ತಿಲ್ಲ ಅಂತಾರೆ.
ತಂದೆ ಎಂತ ತಾಯಿ ತಂದೆ ಹೊಟ್ಟೆಯೊಳಗೆ ಎಂತ ಮಕ್ಕಳು ಹುಟ್ಟಿರಪ್ಪ ಅಂತ. ಯಾರು ತಂದೆ ತಾಯಿನ ಹೊತ್ತಿಲ್ಲ ಅದು ಇಲ್ಲಿ ತನಕ, ಯಾರು ಹೊತ್ತಿಲ್ಲ. ಏನ್ ಹೋಗ್ತಾರಂದ್ರ ಅವರು ಮೆಡಿಕಲ್ ರಿಲೇಟೆಡ್ ಅವು ಅಷ್ಟೇ ಬರ್ತಾವ. ಅವ್ನು ವಾತ ಪಿತ್ತ ಕಫ ಇದ್ರ ಅವ್ ಮಕ್ಕಳಿಗೆ ವಾಸ ಆಗ್ತಾವ. ಕಲರ್ ಅವ್ರು ಕರ್ಗ ಇದ್ರೆ ಕರ್ಗ, ಬೆಳಗ ಇದ್ರೆ ಬೆಳಗ, ಎತ್ತರ ಇದ್ರೆ ಎತ್ತರ, ಗಿಡ್ಡ ಇದ್ರೆ ಗಿಡ್ಡ. ಇದು ಮೆಡಿಕಲ್ ರಿಲೇಟೆಡ್ ಮಾತ್ರ ಮಕ್ಕಳು ಅವನು ಹೋಲ್ತಾವ. ಅವನ ಉನ್ನತಿ ಮತ್ತು ಪ್ರಗತಿ ಹೆತ್ತ ತಾಯಿ ತಂದಿನ ಎಲ್ಲಿ ಹೋತಿಲ್ಲ ಜಗತ್ತಿನಾಗಿಲ್ಲ. ಉದಾಹರಣೆ ಕೊಡ್ಬೇಕಂದ್ರ ಹಿರಣ್ಯಕಶಿಪು ರಾಕ್ಷಸ. ಹಿರಣ್ಯಕಶಿಪು ರಾಕ್ಷಸ, ಅವ್ರ ಮಗ ಯಾರು? ಭಕ್ತ ಪ್ರಹ್ಲಾದ. ಹೇಗೆ ಸಾಧ್ಯ? ಬಹಳ ಶ್ರೇಷ್ಠ ತಪಸ್ವಿ ಮುನಿ ಮೊಮ್ಮಗ ರಾವಣಾಸುರ, ರಾಕ್ಷಸನ ಗುಣ ಹೇಗೆ? ಸಂಸ್ಕಾರ ಏನ್ ಕೊಡಬೇಕು ಅಂತ ಕೇಳಿದ್ರೆ ಸಂಸ್ಕಾರ ಏನಿಲ್ಲ. ಸಂಸ್ಕಾರ ಅಂದ್ರೆ ಏನ್ ಬಹಳ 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 ದೂರ ಐತಿಲ್ಲ. ಏನ್ ಉಣ್ಬೇಕು, ಏನ್ ತಿನ್ಬೇಕು, ಏನ್ ತೊಡ್ಬೇಕು, ಯಾರ ಜೋಡಿ ಮಾತಾಡ್ಬೇಕು, ಏನ್ ಇರ್ಬೇಕು, ಏನ್ ಓದ್ಬೇಕು, ಇದ ಸಂಸ್ಕಾರ, ಮತ್ತಿನ್ನೇನೂ ಇಲ್ಲ. ತಾಯಿ ತಂದೆ ಹ್ಯಾಂಗ ಪಾಲನೆ ಪೋಷಣೆ ಮಾಡ್ಬೇಕು. ಬರೀ ಬಹಳ ಸಾಲಿ ಕಲ್ತಾರ ಹೇಳ್ಬೇಕಂತಿಲ್ಲ. ಅವಾಗ ಇವರೆಲ್ಲ ನಿಜವೀನು ಶಿವಯೋಗಿಗಳು 12ನೇ ಶತಮಾನದಲ್ಲಿ ಅಕ್ಕಮಹಾದೇವಿ, ಬಸವಣ್ಣವರು ಯಾವ ಯೂನಿವರ್ಸಿಟಿ ಒಳಗೆ ಓದಿದ್ರು ಅವರು? ಯಾವ ಯೂನಿವರ್ಸಿಟಿ ಒಳಗೆ ಓದಿದ್ರು? ಹಾಗಾಗಿ ಅವ್ರಿಗೆ ಯಾವ ಜ್ಞಾನ ಇರಬೇಕು? ಅವು ಯಾವ ಬೇಡ. ನಿಮ್ಮ ಜಾನಪದ ಸಾಹಿತ್ಯದಲ್ಲಿನೇ ಸಾಕಷ್ಟು ನಿಮ್ಮ ಉನ್ನತಿ ಮತ್ತು ಪ್ರಗತಿ ಹೇಳುವಂತ ಹಾಡಿನಲ್ಲಿನೇ ಸಾಕಷ್ಟು ವ್ಯವಸ್ಥೆಗಳದಾವ. ಆ ಪರಿಣಾಮದಲ್ಲಿ ನಮ್ಮ ಮಕ್ಕಳಿಗೆ ಉನ್ನತವಾಗಿರ್ತಕ್ಕಂಥ ಶ್ರೇಷ್ಠ ಸಂಸ್ಕಾರಗಳನ್ನು ಕೊಟ್ಟರೆ ಅವರೇ ಶ್ರೇಷ್ಠ ವ್ಯಕ್ತಿಗಳಾಗ್ತಾರೆ. ಅವರ ನಾಡಿನ ಸಂಪತ್ತು, ಗ್ರಾಮದ ಸಂಪತ್ತು, ಗ್ರಾಮದ ಸಂಪತ್ತು, ನಮ್ಮ ಮನೆಯ ಸಂಪತ್ತು, ದೇಶದ ಸಂಪತ್ತಾಗಿ ಅವ್ರು ಮಾರ್ಪಾಟಾಗ್ತಾರ. ಏನಿಲ್ಲ ಇಲ್ಲ, ಬರೀ ಸಾಲಿ ಕಲಿಸಿದ್ರಿ ನಿಮ್ಮ ಮಕ್ಕಳು ನಾವು ಓದ್ತಾನ ಅಂತ ತಲೆ ತೆಗೆದು ಬಿಡ್ರಿ. ಓದ್ಯಾನಿಲ್ಲೋ, ಏನ್ ಓದ್ಯಾನು, ಏನ್ ಬಂದಾನು, ಸೀದಾ ಸಾಲಿ ಹೋಗಿ ಮಕ್ಕಳದಾಗ ಇರ್ತೈತಿ. ಅಲ್ಲಿ ನೀವು ಎಲ್ಲಿ ಕೆಲ್ಸಕ್ಕೆ ಹೋದ್ರ ಹೋಗಿ ಬರೋ ಮುಂದೆ ಸಾಲೆ ಹೋಗ್ಬೇಕು, ನಮ್ಮ ಮಕ್ಳು ಓದ್ತಾರಿಲ್ಲೋ, ಏನ್ ಓದ್ತಾನು, ಏನ್ ಕಲ್ಸಿರಿ ನೀವು ಕೇಳ್ಬರ್ರಿ. ಅವ್ರ ಡ್ಯೂಟಿ ಅದ, ಹೇಳಂಗಿಲ್ಲ ಮಾಡಂಗಿಲ್ಲ ಅನ್ನಂಗಿಲ್ಲ. ಏನ್ ಧೈರ್ಯ ನಿಮ್ಮ ಮಕ್ಕಳನ್ನ ಸಾಲಿಗೆ ಹಚ್ಚಿರ್ತೀರಿ. ಯಾಕೆ ಕೊರತೆ ಆಗೈತೆ, ಅವ್ನು ಬಿಡ್ತಾನ ಓದ್ತಾನ ಇಲ್ಲ ಅಂತ ನೀವು ಮಾಡ್ಲಿಲ್ಲ ಅಂದ್ರೆ ನಿಮ್ಮ ಮಕ್ಕಳನ್ನ ಆಸ್ತಿ, ಈ ದೇಶದ ಆಸ್ತಿ ಅವರು, ಕುಟುಂಬದ ಆಸ್ತಿ ಅಷ್ಟೇ ಅಲ್ಲ, ಈ ದೇಶಕ್ಕೆ ಆಸ್ತಿ ಅವರು. ಹಾಗಾಗಿ ಏನ್ ಮಾಡ್ತಾ ಇದ್ರಿ ಅದರ ಬಗ್ಗೆ ಬಹಳ ಶ್ರೇಷ್ಠ ಕಾರ್ಯ ಇದು. ಎಲ್ಲ ಕಡೆ ನಡೆಯಂಗಿಲ್ಲ ಇದು, ಬಹಳ ಶ್ರೇಷ್ಠ ವಿಚಾರವಂತರಿದ್ದೀರಿ. ಈ ಜ್ಞಾನದ ಸಂಪತ್ತು ತಮ್ಗೆಲ್ಲರಿಗೂ ಸಿಗ್ಲಿ. ಬಹಳ ದೊಡ್ಡ ದೊಡ್ಡವ್ರು ಕರ್ಸಿ ಇನ್ನ ಅವರು ಎಲ್ಲ ಮಾತಾಡ್ಲಿ, ನಮ್ಮನ್ನು ಇಲ್ಲಿ ಕರೆಸಿ ಮಾತನಾಡಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ.